ಭಾರತೀಯ ಪರಂಪರೆಯನ್ನು ನೆನಪಿಸಿದ ಸ್ವಯಂಭೂ ಆರ್ಟ್ ಫೌಂಡೇಶನ್ ವಿಜಯಪುರವರ ಗುರುವಂದನಾ ಕಾರ್ಯಕ್ರಮ. ವಿಜಯಪುರ ನಗರದಲ್ಲಿರುವ ಸ್ವಯಂಭೂ ಆರ್ಟ್ ಫೌಂಡೇಶನ್ ಎನ್ನುವ ನೃತ್ಯ ತರಬೇತಿ ಕೇಂದ್ರವನ್ನು ನಡೆಸುತ್ತಿರುವ ಭಿಸೆ ಕುಟುಂಬದ ಸಹೋದರಿಯರು ಭಾರತೀಯ ಉಚ್ಚ ಪರಂಪರೆಯ ನಾಟ್ಯ ಕಲೆಯಲ್ಲಿ ಅಪಾರ ಸಾಧನೆ ಮಾಡಿ ಚಲನಚಿತ್ರಗಳಲ್ಲಿ ನಟಿಸಿದ ಅಭಿನೇತ್ರಿಯಾಗಿ ನಾಡಿನಾದ್ಯಂತ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ ಭಿಸೆ ಸಹೋದರಿಯರು ತಮ್ಮ ಅದ್ಭುತವಾದ ನಾಟ್ಯ ಅನುಭವವನ್ನು ಉತ್ತರ ಕರ್ನಾಟಕದ ಇನ್ನಷ್ಟು ಮಕ್ಕಳಿಗೆ ಲಭಿಸಲಿ ಎಂಬ ಮಹದಾಶೆಯಿಂದ ಸ್ವಯಂಭೂ ಆರ್ಟ್ ಫೌಂಡೇಶನ್ ಸ್ಥಾಪಿಸಿ ನೂರಾರು ಮಕ್ಕಳಿಗೆ ಆ ಕಲೆಯನ್ನು ದಾರಿ ಎರೆಯುತ್ತಿರುವ ಹಿನ್ನೆಲೆಯಲ್ಲಿ ಆ ಗುರು ಪರಂಪರೆಯನ್ನು ನೆನಪಿಸುವಂತಹ ಗುರುವಂದನಾ ಕಾರ್ಯಕ್ರಮವನ್ನು 21 ಜುಲೈ 2024ರಂದು ಅರ್ಥಪೂರ್ಣವಾಗಿ ನಾಟ್ಯ ಕೇಂದ್ರದಲ್ಲಿ ನಡೆಸಲಾಯಿತು. ಇಂದಿನ ಪಾಶ್ಚಾತ್ಯ ಸಂಸ್ಕೃತಿಯ ಬೆನ್ನು ಹತ್ತಿದ ಯುವ ಜನತೆ ಸ್ವದೇಶಿಯ ಸಂಸ್ಕೃತಿಯನ್ನು ಮರೆತು ಬಿಟ್ಟಿದ್ದು ನಮ್ಮ ಕಣ್ಮುಂದೆ ಇದೆ. ಇಂತಹ ಆಧುನಿಕತೆಯ ವಾತಾವರಣದ ಈ ದಿನಗಳಲ್ಲಿ ಜುಲೈ 21 ಹಿಂದೂ ಸಂಸ್ಕೃತಿಯ ಪುಣ್ಯ ದಿನವಾದ ಗುರು ಪೌರ್ಣಿಮೆಯನ್ನು ತಂದೆ ತಾಯಿಗಳ ಮತ್ತು ಗುರುಗಳ ಪಾದಪೂಜೆ ಮಾಡುವ ಮೂಲಕ ಆಚರಿಸಲಾಯಿತು. ನಾಟ್ಯ ತರಬೇತಿ ಕೇಂದ್ರದಲ್ಲಿ ಒಂದು ಹಬ್ಬದ ವಾತಾವರಣ ಏರ್ಪಟ್ಟಿತ್ತು. ಮೊದಲು ಭಿಸೆ ಗುರುಮಾತೆಯರು ನೃತ್ಯ ಪರಿಕರಗಳನ್ನು ಮತ್ತು ನಟರಾಜನಿಗೆ ಪೂಜೆ ಸಲ್ಲಿಸಿದರು. ಮಕ್ಕಳು ಮನೆಯೇ ಮೊದಲ ಪಾಠಶಾಲೆಯೇ, ತಾಯಿಯೇ ಮೊದಲು ಗುರು ಎಂಬ ಅರ್ಥಪೂರ್ಣವಾದ ಸಂದೇಶದಂತೆ ಮಕ್ಕಳು ಮೊದಲು ತಂದೆ ತಾಯಿಯರ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದರು. ನಂತರ ಸ್ವಯಂಭೂ ಆರ್ಟ್ ಫೌಂಡೇಶನ್ನ ಗುರುಮಾತೆಯರು ತಮ್ಮ ತಂದೆ ತಾಯಿಯರ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದರು. ಆಮೇಲೆ ನಾಟ್ಯ ತರಬೇತಿಯ ಎಲ್ಲ ಮಕ್ಕಳು ಸೇರಿ ಗುರುಮಾತೆಯರ ಪಾದಪೂಜೆಯನ್ನು ಅರ್ಥವತ್ತಾಗಿ ಮಾಡಿ ಆಶೀರ್ವಾದ ಪಡೆದರು. ತಮ್ಮ ಸಾಧನೆಯನ್ನು ಆಸಕ್ತ ಮಕ್ಕಳಿಗೆ ಭಿಸೆಯವರು ಧಾರೆ ಎರೆಯುವುದರ ಮೂಲಕ ಬಡ ಮಕ್ಕಳಿಗೆ ಉಚಿತವಾಗಿಯೂ ಈ ಕಲೆಯನ್ನು ಕಲಿಸಿಕೊಡುವ ಸಂಕಲ್ಪ ಈ ಗುರು ಪೌರ್ಣಮಿಯಂದು ಶಿಷ್ಯ ಬಳಗ ತಮ್ಮ ಪಾದಪೂಜೆ ಮಾಡಿ ಗೌರವಿಸಿದಾಗ ಭಿಸೆ ಸಹೋದರಿಯ ಕಣ್ಣಂಚಲ್ಲಿ ಆನಂದ ಬಾಷ್ಪ ಹರಿದದ್ದು ಸಂತೃಪ್ತಿಯ ಭಾವವಾಗಿತ್ತು. ಈ ಎಲ್ಲ ಮಕ್ಕಳ ಗೌರವವನ್ನು ಪಡೆದ ಕುಮಾರಿ ಭಿಸೆ ಮನದುಂಬಿ Kannada Timesನೊಂದಿಗೆ ಹಂಚಿಕೊಂಡದ್ದು ಹೀಗೆ.
ಎಲ್ರಿಗೂ ನಮಸ್ತೆ. ನಾನು ದೀಕ್ಷಾ ಭಿಸೆ, ಭರತನಾಟ್ಯ ಕಲಾವಿದೆ ಹಾಗೂ ಚಲನಚಿತ್ರ ನಟಿ. ಸೊ ನನ್ನದೇ ಆದಂಥ ಸ್ವಯಂಭೂ ಆರ್ಟ್ ಫೌಂಡೇಶನ್ ಭರತನಾಟ್ಯಂ ನೃತ್ಯ ತರಬೇತಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇವತ್ತು ಗುರು ಪೌರ್ಣಿಮಾ ಅದ್ರದ್ದು ಕಾರ್ಯಕ್ರಮ, ನಾನು ಅದರ ನಿಯಮಿತವಾಗಿ ನಡೆದ ಕಾರ್ಯಕ್ರಮ. ಇವತ್ತೇನಪ್ಪ ಅಂತಂದ್ರೆ ಸ್ಪೆಷಲ್ ಒಂದು ಮಕ್ಕಳಿಗಾಗ್ಲಿ, ಒಂದು ಮನುಷ್ಯಗಾಗ್ಲಿ ಅವರ ಜೀವನದ ಮೊದಲನೆಯ ಗುರು ಅವರ ತಂದೆ ತಾಯಿ ಅಂತ ನಾನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಸ್ಪೆಷಲ್, ಬಹಳಷ್ಟು ಜನ ಮರ್ತು ಹೋಗ್ಯಾರ ನಮ್ಮ ಕಲೆ ಸಂಸ್ಕೃತಿಯನ್ನ. ಸೊ ಅದನ್ನ ನಾನು ನನ್ನ ಕಡೆಯಿಂದ ನನ್ನ ಸ್ಟೂಡೆಂಟಿಗೆಲ್ಲ ಅದು ಪಾಲಿಸ್ಕೊಂಡು ಮುಂದುವರಿಸ್ಲಿ ಅಂತ ಹೇಳಿ ಎಲ್ಲ ಪೇರೆಂಟ್ಸಿಗೆ ನನ್ನ ಕ್ಲಾಸಿಗೆ ಕರ್ಸಿದ್ದ. ಸೊ ಸ್ಟೂಡೆಂಟ್ ಕಡೆಯಿಂದ ಅವ್ರ ತಂದೆ ತಾಯಿಗೆ ಪಾದ ಪೂಜೆ ಮಾಡಿಸಿ ನಮಸ್ಕಾರ ಮಾಡಿಸಿದ್ದೀನಿ. ಸೊ ಎಲ್ಲರೂ ಭಾಳ ಖುಷಿ ಆಗದಾರ. ಎಲ್ಲ ಪೇರೆಂಟ್ಸ್ ಹೇಳತ್ತಿದ್ರು, ಇದೆಲ್ಲ ನಮ್ಮ ಮೊದ್ಲಿನ ಕಾಲದಾಗ ನಡೀತಿತ್ತ, ಬಟ್ ಈಗ ನಿಮ್ಮ ಕಡೆ ಮತ್ತೆ ಸ್ಟಾರ್ಟ್ ಆಗೈತೆ ಅಂತ ಹೇಳಿ ಭಾಳ ಖುಷಿ ಆಗ್ಯಾರ. ಸೊ ನನಗೂ ಖುಷಿ ಆಗತ್ತದ. ನಮ್ಮ ಕಲೆ ಸಂಸ್ಕೃತಿಯನ್ನ ಎಂದೂ ಮರಿಬಾರ್ದು, ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಹೇಳ್ತೀನಿ. ಧನ್ಯವಾದ.